ಅವರು ಒಂದು ಜಾಸ್ತಿ ವರ್ಷಗಳಿಂದ ತಿಂತಾರೆ. ಅವ್ರಿಗೆ ಇದು ಮೌತ್ ಬಂದಿತ್ತು. ಊಟ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಬರೇ ಲಿಕ್ವಿಡ್ಸು. ಮೇಡಮ್, ನಮ್ಮ ಬಾಮೈದವ್ರು ಹೇಳಿದ್ದು ಮೇಡಮ್, ಅದಕ್ಕಿಂತ ಇವಾಗ ಬೆಟರ್. ನಮಸ್ತೆ ಮೇಡಮ್, ನೂರ್ ಮೊಹಮ್ಮದ್ ಅಂತ, ಗೌರಿಬಿದನೂರು. ನಮ್ಮ ಅತ್ತೆ ದಾಸಮ್ಮ ಅಂತ, ಅವ್ರಿಗೆ ಒಂದು ಸೆವೆಂಟಿ ಆಗಿದೆ ಮೇಡಮ್. ಒಂದು ಟೂ ಇಯರ್ಸ್ ಅವ್ರಿಗೆ ಇದು ಮೌತ್ ಬಂದಿತ್ತು. ಅಲ್ಲಿ ಗೌರಿಬಿದನೂರಲ್ಲಿ ತೋರಿಸಿದ್ದು ನಾವು, ನಮ್ಮದು ಗೌರಿಬಿದನೂರು ಪ್ರಾಪರು. ಅಲ್ಲಿ ತೋರಿಸಿದಾಗ ಡೆಂಟಲ್ ತೋರಿಸಿದ್ವಿ, ಅವರು ಈ ಥರ ಕ್ಯಾನ್ಸರ್ ಥರ ಇದೆ ಅಂತ ಹೇಳಿದ್ರು. ಆಮೇಲೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ, ಅಲ್ಲೇ ತೋರಿಸ್ತಾ ಇದ್ವಿ. ತಿರ್ಗಾ ಇಲ್ಲಿ ಗೊತ್ತಾಯಿತು, ಇಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ವಿ. ಅವರು ಒಂದು ಜಾಸ್ತಿ ವರ್ಷಗಳಿಂದ ತಿಂತಾರೆ. ನಾವೇನಿಲ್ಲ ಮೇಡಮ್, ಅಲ್ಲಿ ಗೌರಿಬಿದನೂರಲ್ಲಿ ತೋರಿಸಿದ್ವಿ, ಅಲ್ಲಿ ಈ ಥರ ಅಂತ ಸಿಂಟಮ್ ಸಿಂಟಮ್ ತೋರಿಸಿದ್ರು. ಆಮೇಲೆ ಹಾಸ್ಪಿಟ್ಲ್ ಯಾರೋ ಇಟ್ಕೊಟ್ರು, ಸೀದಾ ಡೈರೆಕ್ಟ್ ಅಲ್ಲಿ ತೊಗೊಂಡೋದ್ವಿ. ಅಲ್ಲಿ ಅಡ್ಮಿಟ್ ಮಾಡಿ ಟ್ವೆಂಟಿ ಡೇ ಇದು ಅದೇನು ಆಪ್ರೇಷನ್ ಎಲ್ಲ ಆಯಿತು, ರೇಡಿಯೇಷನ್, ಕೀಮೋ ಅದೆಲ್ಲ ಮಾಡಿಸಿದ್ವಿ. ಆಮೇಲೆ ಇಲ್ಲಿ ಅದು ತಿರ್ಗಾ ಅಲ್ಲಿ ಹೋಗಿ ಹೋಗ್ತಾ ಇರಬೇಕಾಗಿತ್ತು. ಇಲ್ಲಿ ಬಂದಮೇಲೆ ಏನು ಹೋಗಂಗಿಲ್ಲ, ಬರೀ ಮೆಡಿಸಿನಲ್ಲೇ. ಇಲ್ಲ ಇಲ್ಲ ಏನು ಏನಿಲ್ಲ ಮೇಡಮ್. ನಮ್ಮ ಬಾಮೈದವ್ರು ಹೇಳಿದ್ದು, ಅವ್ರಿಗೆ ಫ್ರೆಂಡ್ ಹೇಳಿದ್ರಂತೆ, ಅದಕ್ಕೆ ನಾವು ನಾನು ಅವ್ರಿಗೆ ಕನ್ವಿನ್ಸ್ ಮಾಡಿ ಇಲ್ಲಿ ಬಂದಿದ್ದು ಮೇಡಮ್. ಅದಕ್ಕಿಂತ ಇವಾಗ ಬೆಟರ್. ಊಟ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಬರೇ ಲಿಕ್ವಿಡ್ಸು, ಗಂಜಿ ಆ ಥರ ಎಲ್ಲ ತೊಗೊತಾ ಇದ್ರು. ಈಗ ಒಂದು ಸ್ವಲ್ಪ ಗಟ್ಟಿ ಪದಾರ್ಥ ಎಲ್ಲ ತೊಗೊತಾರೆ, ಆರಾಮಾಗಿದ್ದಾರೆ, ಆರಾಮ್ ನಡ್ಕೊಂಡಿದ್ದಾರೆ. ಅವ್ರಿಗೆ ಒಂಥರ ಇದು ಒಂಥರ ಹುಮ್ಮಸ್ ಥರ ಇದೆ. ಈಗ ನಾನು ಚೆನ್ನಾಗಿದ್ದೀನಿ ಅಂತ ಅವ್ರಿಗೆ ಅವ್ರಿಗೆ ಬಂದಿದೆ. ಹೇರ್ಸ್ ಎಲ್ಲ ಉದ್ರೋಗಿತ್ತು, ತಿರ್ಗಿ ಅದೆಲ್ಲ ಇಂಪ್ರೂವ್ ಆಗ್ತಾ ಇದೆ. Thank you.